Hi hello, BTV Facebook ಪೇಜ್ಗೆ ಸ್ವಾಗತ. ನಾನು ಶಿಲ್ಪಾ ಗೌಡ. ಎಸ್, ಸಿನಿಮಾ ಪ್ರತಿ ಶುಕ್ರವಾರನೂ ಬರುತ್ತೆ, ಆದರೆ ಕತೆ ಮಾತ್ರ ತುಂಬ ಇಂಪಾರ್ಟೆಂಟ್. ಯಾಕಂದರೆ ನಮ್ಮ ಕನ್ನಡದಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಕತೆಗಳು ಬಂದು ಸಿಕ್ಕಾಬಟ್ಟೆ ಪ್ರೇಕ್ಷಕರನ್ನ ಮೋಡಿ ಮಾಡುತ್ತೆ. ಹಾಗೇನೆ ಜನವರಿ 26ಕ್ಕೆ ಉಪಾಧ್ಯಕ್ಷ ಸಿನಿಮಾ ಸಹ ರಿಲೀಸ್ ಆಗುತ್ತೆ ಗುರು. ಸೊ ನೀವೆಲ್ಲರೂ ಕಾಯ್ತಾ ಇದ್ದೀರಲ್ಲ ಈಗಾಗಲೇ ಸಿನಿಮಾ ನೋಡೋಕೆ ಅಂತ. ಹಾಗಾದ್ರೆ ಸಿನಿಮಾ ಕತೆ ಹೇಗಿದೆ ಅಂತ ಚೂರಾದ್ರೂ ನಿಮಗೆ ಬೇಕಲ್ವಾ? ಸೊ ಅದನ್ನೇ ಕೇಳೋಕೆ ನನ್ನ ಜೊತೆ ಚಿತ್ರತಂಡ ಜಾಯ್ನ್ ಆಗಿದೆ. ನೋಡ್ತಾ ಇರ್ಬೋದು, ಚಿತ್ರತಂಡದ ಹೀರೋ, ಹೀರೋಯಿನ್, ಪ್ರೊಡ್ಯೂಸರ್, ಡೈರೆಕ್ಟರ್ ಹಾಗೆ ಬೇರೆ ಬೇರೆ ಪಾತ್ರವರ್ಗದ ಸ್ಟಾರ್ ಕ್ಯಾಸ್ಟ್ ಎಲ್ಲರೂ ಸಹ ಇದ್ದಾರೆ. ಅವರಿಗೆ ಫಸ್ಟ್ ಹಾಯ್ ಹೇಳೋಣ. ಸೂಪರ್ ಸಂಡೇಲಿ ಹಾಯ್. ಎಸ್, ಸಿನಿಮಾ ಬರ್ತಾ ಇದೆ ಸರ್. ಫಸ್ಟು ಸಾರಥಿನೇ ಮಾತಾಡ್ಸ್ಬಿಡೋಣ. ಹೇಗ್ ಅನ್ಸುತ್ತೆ ಉಪಾಧ್ಯಕ್ಷ ಸಿನಿಮಾ ಬರ್ತಾ ಇದೆ?
ಭಾಳ ಖುಷಿಯಾಗಿದೆ. ಆಮೇಲೆ 26ನೇ ತಾರೀಕು ಗಣರಾಜ್ಯೋತ್ಸವ ರಜಾ ಇರ್ತದೆ. ಯಾರೂ ಏನು ಮಕ್ಕಳಿಗೆ ಸ್ಕೂಲ್ ಚಕ್ಕರ್ ಓಡಿಸ್ಬೇಕಾಗಿಲ್ಲ. ಹೆಂಗಿರೂ ಸ್ಕೂಲ್ ರಜಾ ಕೊಟ್ಟಿರ್ತಾರೆ 3 ದಿವಸ. ಒಂದ್ಸಲಿ ನೋಡಿದ್ರೆ ನೀವು ಅಲ್ಲಿಗೆ ನಿಲ್ಲಿಸಲ್ಲ, 3 ದಿವಸನೂ ನೋಡ್ತೀರಾ ಅನ್ನೋ ಒಂದು ನಂಬಿಕೆ ನನಗಿದೆ. ದಯವಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. ನಮ್ಮ ನಿಮ್ಮೆಲ್ಲರ ಚಿಕ್ಕಣ್ಣ ನಿಮ್ಮ ಮನ ಗೆಲ್ಲಕ್ಕೆ 26ನೇ ತಾರೀಕು ಬರ್ತಾ ಇದ್ದಾರೆ ಉಪಾಧ್ಯಕ್ಷ ಮುಖಾಂತರ. ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ.
ಚಿಕ್ಕಣ್ಣ ಹೀರೋ ಆಗಿ ಬರ್ತಿದ್ದೀರಾ, ಎಷ್ಟು ಖುಷಿ ಆಗ್ತಾ ಇದೆ?
ಖುಷಿನೂ ಇದೆ, ಎಕ್ಸೈಟ್ಮೆಂಟು ಇದೆ. ಸ್ವಲ್ಪ ಫಸ್ಟ್ ಟೈಮ್ ಅಲ್ವಾ, ಚೂರು ಚೂರು ಭಯನೂ ಇದೆ. 26ನೇ ತಾರೀಕು ಗಣರಾಜ್ಯೋತ್ಸವ ದಿನ ಎಲ್ಲರೂ ಬಂದು ಥಿಯೇಟ್ರಿಗೆ ಒಂದು ಫ್ಯಾಮಿಲಿ ಸಮೇತ ನೋಡೋವಂಥ ಚಿತ್ರ. ಆಮೇಲೆ ಕಾಲೇಜ್ ಸ್ಟೂಡೆಂಟ್ಸ್ಗಂತೂ ಸಖತ್ತಾಗಿ ಇಷ್ಟ ಆಗಂಥ ಒಂದು ಒಳ್ಳೆ ಲವ್ ಸ್ಟೋರಿ ಇದೆ. ಸೊ ರಜಾ ಇರೋದ್ರಿಂದ ಕಾಲೇಜ್ಗೂ ಬಂಕ್ ಹೊಡಿಯಂಗಿಲ್ಲ. ಶುಕ್ರವಾರನೂ ರಜಾ ಇರೋದು, ಶನಿವಾರ ಇರುತ್ತೆ. ಸೋಮವಾರದ ಮೇಲೆ ಬರೋರು ಬಂಕ್ ಹೊಡ್ಕೊಂಬನ್ರಿ. ಮ್ಯಾಕ್ಸಿಮಮ್ 3 ದಿನ ಸ್ಟೂಡೆಂಟ್ಸ್ ಎಲ್ಲ ಬಂದುಬಿಡ್ರಿ. 26ನೇ ತಾರೀಕು ಬರ್ತಾ ಇದೆ, ದಯವಿಟ್ಟು ಎಲ್ಲರೂ ಬಂದು ಉಪಾಧ್ಯಕ್ಷ ಸಿನಿಮಾ ನೋಡಿ ಹರಿಸಿ ಆಶೀರ್ವದಿಸಿ.
ಲೀಲಾ ಅವರೇ, ಅಂಜಲಿಯಾಗಿ ಬರ್ತಾ ಇದ್ದೀರಾ, ಹೇಗ ಅನ್ನಿಸ್ತಾ ಇದೆ?
ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ. ಇದೇ ಜನವರಿ 26ಕ್ಕೆ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಅವ್ರು ಹೇಳ್ದಾಗೆ ಕಾಲೇಜ್ ಹುಡುಗರ ಜೊತೆಗೆ ಫ್ಯಾಮಿಲಿ, ಇದು ಫ್ಯಾಮಿಲಿಗೋಸ್ಕರ ಮಾಡಿರೋ ಸಿನಿಮಾ. ಸೊ ಎಲ್ಲ ಫ್ಯಾಮಿಲಿಯವರು ಬಂದ್ಬಿಟ್ಟು ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ. ನನ್ನ ಸೀರಿಯಲಲ್ಲಿ ಯಾರ್ಯಾರು ಎಷ್ಟು ಜನ ಬಂದು ನನ್ನ ಹೊರಗಡೆ ಆಚೆ ಮಾತಾಡ್ಸ್ತೀರಾ, ಎಲ್ಲ ಹೆಂಗಸರು ಬಂದ್ಬಿಟ್ಟು ನಮ್ಮ ಸಿನಿಮಾ ನೋಡಿದ್ರೆ ನಮ್ಮ ಸಿನಿಮಾ ಸೂಪರ್ ಡೂಪರ್ ಹಿಟ್ ಆಗುತ್ತೆ. ದಯವಿಟ್ಟು ಬನ್ನಿ.
ಹುಡುಗರು ಬೇಡ್ವಾ?
ಏನ್ ಗೊತ್ತಾ, ಅಲ್ಲ, ಗಂಡಸ್ರು ಹೆಂಗಸ್ರು ಬಂದ್ಬಿಟ್ರೆ ಗಂಡಸ್ರು ಆಟೋಮ್ಯಾಟಿಕ್ಲಿ ಬರ್ಲೇಬೇಕು, because ಅವ್ರಿಗೇನು ಆಪ್ಷನ್ ಇರಲ್ಲ.
ಹುಡುಗರು ಬೇಡ್ವಾ?
ಅದಕ್ಕೋಸ್ಕರ ನೀವು ಒತ್ತಾಯ ಮಾಡಿದ್ರೆ ಅವರು ನಿಮ್ ಜೊತೆ ಬಂದೇ ಬರ್ತಾರೆ.
ನಂಗೆ ಗೊತ್ತಾಯ್ತು ಇವ್ರು ಯಾಕೆ ಗಂಡಸರು ಬೇಡ ಅಂತ ಹೇಳ್ರಂತ. ಸಾಕಷ್ಟು ನಾನ್ ಗಂಡಸು ಅಂತ ಹೇಳಿ ಬರ್ತಿದ್ರಲ್ಲ, ಅದಕ್ಕೆ ಗಂಡಸರು ಬೇಡ ಅಂತ.
ಅದಕ್ಕಲ್ಲ, ಮನೇಲಿ ಹೆಂಗಸರದೇ ರಾಜ್ಯಭಾರ. ಬಾ ಪಿಕ್ಚರ್ಗೆ ಹೋಗೋಣ ಅಂದ್ರೆ ಆಯ್ತು ನಡಿಯಮ್ಮ ಅಂತ ಬರ್ತಾರಲ್ಲ, ಅದಕ್ಕೆ ಹೆಂಗಸ್ರು ಬಂದ್ರೆ ಗಂಡಸ್ರು ಬಂದಂಗೆ ಲೆಕ್ಕ ಅಂತ.
ಸರ್, ನಿಮಗೆ ಯಾವ ಡೈಲಾಗ್ ಇಷ್ಟ ಆಯ್ತು, ಯಾವ ಸೀನ್ ಇಷ್ಟ ಆಯ್ತು? ಸಿನಿಮಾ ನೋಡಿದ್ದೀರಾ ಹಾಗಾಗಿ ಕೇಳ್ತಾ ಇರೋದು.
ಇಡೀ ಸಿನಿಮಾ ನನಗೆ ಭಾಳ ಇಷ್ಟ, ಇಡೀ ಸೀನ್ಗಳು ನನಗೆ ಭಾಳ ಇಷ್ಟ.
ಇದು ಮೋಸ ಸರ್, ಇವರು ಎಲ್ಲ ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಡ್ಬಿಟ್ಟಿದ್ದೀರಾ ನೀವು.
ಇಲ್ಲ ಇಲ್ಲ ಮೇಡಮ್,
ನಿಮ್ಮ ಫೇವ್ರೆಟ್ ಚಿಕ್ಕಣ್ಣನ ಒಂದು ಯಾವುದೋ ಒಂದು ಇದು ಇಷ್ಟ ಸೀನ್ ಹೇಳೋದು ಬೇಡ ಅದು.
ಏನು ಎಲ್ಲ ಸಿನಿಮಾ ಉಪಾಧ್ಯಕ್ಷದಲ್ಲಿರೋ ಎಲ್ಲ ಸೀನ್ಗಳು ಭಾಳ ಇಷ್ಟ ನನಗೆ. ಅದರಲ್ಲೂ ನಮ್ಮ ಅನಂತು ಸೀನ್ ನಾನು ಭಾಳ ಮಿಸ್ ಮಾಡ್ಕೋತೀನಿ.
ಗುರು ಡಾನ್ ಅಂತ ಹೌದಾ?
ಖಂಡಿತ ಡಾನೇನಿಲ್ಲ, ಇವಾಗ ಆ್ಯಕ್ಟ್ ಮಾಡ್ಕೊಂಡಿದ್ದೀನಿ ಅಷ್ಟೇ, ಡಾನೇನಿಲ್ಲ.
ನಿಮ್ಮ ಅಣ್ಣನ ಒಂದ್ಸರಿ ತಪ್ಕೊಳ್ಳಿ ನೋಡೋಣ.
ಏನ್ ಬಿಟ್ಟು ಹಳೇ ರೌಡಿ, ಏನೊಂದು 50 ವರ್ಷ ಇತಿಹಾಸ ಇದ್ದಂಗೆ ನಾನೆಲ್ಲ ಬಿಟ್ಬಿಟ್ಟು ಆಕ್ಟ್ ಮಾಡ್ಕೊಂಡಿದ್ದೀನಿ ಅಂತ. ಏಯ್ ಅನಂತು,
ನಿಮ್ಮ ಅಣ್ಣ ಪಕ್ಕದಲ್ಲಿ ಇದ್ದಾರೆ, ಒಂದು ಹಗ್ ಮಾಡ್ಕೊಂಬೋದಾ? ಇಷ್ಟನಾ? ಛೇ, ನಾನು ಏನೋ ಅಂದ್ಕೊಂಡ್ಬಿಟ್ಟಿದ್ದೆ.
ಬೈಕೊಂಡ ಒಬ್ರಿಗೆ ಮಾತ್ರ
ನಮ್ಗೆ ಬೈಕೊಂಡ್ರಾ?
ಇಲ್ಲ ಇಲ್ಲ ಇಲ್ಲ, ಹಂಗೇನಿಲ್ಲ.
ಅಬ್ಬು, ಒಬ್ರಿಗೆ ಮಾತ್ರ ಹಗ್ ಮಾಡ್ಕೊಳಕ್ ಹೇಳಿದ್ರೆ ಇನ್ನೊಬ್ರಿಗೆ ಹೇಳಲಿಲ್ಲ ಅಂತ.
ಅಲ್ಲ, ಇಬ್ರು ಚೆನ್ನಾಗಿದ್ದಾರೆ ಹುಡುಗಿರು.
ಆಕ್ಟ್ ಮಾಡ್ಕೊಳಲ್ವಾ?
ಅವ್ರಿಬ್ರಿಗೂ ಹೇಳ್ಕೊಂಡು.
ಖಂಡಿತ ಮಾಡಲ್ಲ.
ತಡೀಲಿ, ಈಗ ನಮ್ಮ ಅನಂತಣ್ಣ ಹೇಮ ಅವ್ರಿಗೆ ಒಂದು ಪ್ರೀತಿ ಅಪ್ಪುಗೆ,
ಹೇಮ ಯಾರು ನಿಮ್ ಗರ್ಲ್ ಫ್ರೆಂಡಾ?
ಶಿಲ್ಪ ಅವ್ರಿಗೆ ಪ್ರೀತಿ ಅಪ್ಪುಗೆ.
ಏಯ್ ನಡಿ ಡನ್.
ಬೇಡ, ನಾಚಿಕೆ ಅಂತ ಅವರಿಗೆ.
ಯಾರಿಗೆ ಇವ್ರು ಒಳೊಳಗೆ ಬರೋದ್ ಬೇಡ ಬರೋದ್ ಬೇಡ.
ಅವರಿಗೆ ನನ್ನ ನೋಡಿದ್ರೆ. ಸರ್, ನೀವು ಸಹ ಈ ಒಂದು ಸಾರಥಿ ಅಂತಾನೆ ಹೇಳೋದು, ಒಂದು ರೂವಾರಿ. ಸೊ ನಿಮ್ಮ ಕತೆ ಈಗ ತೆರೆ ಮೇಲೆ ಬರ್ತಾ ಇದೆ, ಎಷ್ಟು ಎಕ್ಸೈಟ್ ಆಗಿದ್ರೆ ಹಾಗೆ ಒಂದು ಚಾಲೆಂಜ್ ಕೂಡ ಇದೆ, ಏನ್ ಹೇಳ್ತೀರಾ?
ಇಲ್ಲ, ತುಂಬ ಖುಷಿ ಇದೆ. ಮೇಯ್ನು ಜನಕ್ಕೆ ಈ ಸಿನಿಮಾ ಯಾಕೆ ನೋಡಬೇಕು 26ನೇ ತಾರೀಕು ಬಂದು ಅಂದರೆ, ಪ್ರತಿಯೊಬ್ಬರಿಗೂ ಅವ್ರದ್ದೇ ಆದ ಟೆನ್ಷನ್ಗಳು, ಕಮಿಟ್ಮೆಂಟ್ಗಳು ರೆಗ್ಯುಲರಾಗಿ ಎಲ್ರಿಗೂ ಇದ್ದೇ ಇದ್ದೇ ಇರುತ್ತೆ. ಸೊ ಇದು ಒಂದು ಸಿನಿಮಾ ಉಪಾಧ್ಯಕ್ಷ ಸ್ಟ್ರೆಸ್ ಬಸ್ಟರ್, ಖುಷಿಯಾಗಿರ್ಬೋದು. ಎಲ್ಲ ಟೆನ್ಷನು ಕಮಿಟ್ಮೆಂಟ್ ಎಲ್ಲ ಮರೆತು ಮನಸ್ಫೂರ್ತಿ ನಕ್ಕು ನಕ್ಕು ಸುಸ್ತಾಗಿ ಇನ್ನೊಂದಷ್ಟು ಜನಕ್ಕೆ ಹೇಳ್ತಾರೆ ಹೋಗಿ ಸಿನಿಮಾ ನೋಡಿ ಅಂತ. ಅಷ್ಟು ನಾನು ಕಾನ್ಫಿಡೆಂಟಾಗಿ ಹೇಳ್ಬಲ್ಲೆ. ಖಂಡಿತವಾಗ್ಲೂ ಈ ಸಿನಿಮಾ ಸಂಪೂರ್ಣವಾಗಿ ಮನೋರಂಜನೆ ನೀಡುತ್ತೆ, ಖುಷಿ ಕೊಡುತ್ತೆ, ಒಂದು ಒಳ್ಳೆ ಫೀಲ್ ನೀಡುತ್ತೆ. ಅದಕ್ಕೋಸ್ಕರ ಪ್ರತಿಯೊಬ್ಬರು ಥಿಯೇಟರ್ಗೆ ಹೋಗಿ ಸಿನಿಮಾ ನೋಡಿ. ಯಾಕಂದರೆ ಥಿಯೇಟರ್ ಫೀಲ್ ಥಿಯೇಟರ್ ಫೀಲೇ, ಟಿವಿಗೆ ಬರುತ್ತೆ, OTTಗೆ ಬರುತ್ತೆ ಅಂತ ಕಾಯ್ತಾ ಕೂತ್ಕೊಬಿಡಿ. ಯಾವತ್ತಿರೋ ಥಿಯೇಟರ್ ಫೀಲ್ ಥಿಯೇಟರ್ ಫೀಲೇ. ಅದಕ್ಕೆ ಸಾಕಷ್ಟು ಖರ್ಚು ಮಾಡಿ ನಿರ್ಮಾಪಕರು ಸಿನಿಮಾ ಮಾಡಿರ್ತಾರೆ. ಚಿಕ್ಕಣ್ಣ ದುಡ್ಡು ಬರೋದೆಲ್ಲ ಬಿಟ್ಬಿಟ್ಟು ಸಿನಿಮಾ ಮಾಡಿದ್ದಾರೆ. ಸೊ ದಯವಿಟ್ಟು ಎಲ್ಲರೂ ಥಿಯೇಟರ್ಗೆ ಹೋಗಿ 26ನೇ ತಾರೀಕು ಉಪಾಧ್ಯಕ್ಷ ಸಿನಿಮಾನ ಕಣ್ ತುಂಬಿಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಎಸ್, ಧರ್ಮಣ್ಣ ಚಿಕ್ಕಣ್ಣ ಇದ್ಮೇಲೆ ಧರ್ಮಣ್ಣ ಇರಬೇಕು. ಸೊ ಎಷ್ಟು ಎಕ್ಸೈಟ್ ಆಗಿದ್ದೀರಾ? ಉಪಾಧ್ಯಕ್ಷ ಸಿನಿಮಾ ಬರ್ತಾ ಇದೆ.
ಅದು ಖಂಡಿತವಾಗ್ಲೂ ಎಕ್ಸೈಟ್ ಇದೆ. ಯಾಕೆಂದರೆ ಅಧ್ಯಕ್ಷ ಏನು ಸೀಕ್ವೆಲ್ ಇದು ಮುಂದುವರೆದ ಭಾಗ ಇದೆ. ಇದು ಅನೌನ್ಸ್ ಆದ ದಿನದಿಂದನೂ ಒಂದು ಕುತೂಹಲ ಒಂದು ಎಲ್ಲರಿಗೂ ಇದೆ, ಏನು ಮಾಡಿರ್ತಾರೆ ಹೆಂಗಿರುತ್ತೆ ಅನ್ನೋ ಕುತೂಹಲ ಎಲ್ಲರಿಗೂ ಇದೆ, ಇಡೀ ಕರ್ನಾಟಕಕ್ಕಿದೆ. ಅದು 26ನೇ ತಾರೀಕಿಗೆ ಎಲ್ಲ ವೆಯ್ಟ್ ಮಾಡ್ತಾರೆ. ಅದರಲ್ಲಿ ನಾನು ಒಬ್ಬ ಕೂಡ, ಯಾಕೆಂದರೆ ನಾನು ಸಿನಿಮಾ ನೋಡಿಲ್ಲ ಇನ್ನು, ಹಾಗಾಗಿ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ. ಒಬ್ಬ ಸದಸ್ಯನಾಗಿ, ಅಣ್ಣನ ಫ್ರೆಂಡಾಗಿ ಖಂಡಿತವಾಗ್ಲೂ ವೆಯ್ಟ್ ಮಾಡ್ತಿದ್ದೀನಿ. 26ಕ್ಕೆ ಖಂಡಿತವಾಗ್ಲೂ ಜನ ಬಂದೇ ಬರ್ತಾರೆ. ಥಿಯೇಟ್ರಿಗೆ ಯಾಕೆ ಬರ್ತಾರೆ ಅಂತಂದರೆ ಅಧ್ಯಕ್ಷ ಏನು ನೋಡಿದಾರೆ ಅವರೆಲ್ಲ 100% ಥಿಯೇಟ್ರಿಗೆ ಬರ್ತಾರೆ. ಅವ್ರು ಬಂದರೆ ಉಳಿದಿದ್ದು ಆಟೋಮೆಟಿಕಲಿ ಬ್ಲ್ಯಾಕ್ ಬ್ಲಾಸ್ಟ್ ಏನಕ್ಕಾಗುತ್ತೆ ಅಂದರೆ ಅವ್ರಿಗೆ ಇಷ್ಟ ಆಗಿ ಆಗುತ್ತೆ. ಅವ್ರು ಹೋಗಿ ಒಂದು 4 ಜನ ಕೇಳಿ ಹೇಳ್ತಾರೆ, ಕರ್ಕೊಂಡು ಬಂದೇ ಬರ್ತಾರೆ. ಆಮೇಲೆ ರಜೆ ಇರೋದ್ರಿಂದ ಅದು ನಮ್ಮ ಸಿನಿಮಾಗೆ ಉಪಾಧ್ಯಕ್ಷಗೆ ಹೆವಿ ಪ್ಲಸ್ ಆಗುತ್ತೆ. ಹಂಗಾಗಿ ವಿಶೇಷ ದಿನ ಬೇರೆ ಗಣರಾಜ್ಯೋತ್ಸವ, ಖಂಡಿತವಾಗ್ಲೂ ಜನ ಬರ್ತಾರೆ, ಕನ್ನಡಿಗರು ಇದನ್ನು ಕೈ ಹಿಡಿತಾರೆ ಅಂತ ನನಗೆ ನಂಬಿಕೆ ಇದೆ.
ಶತಾಬ್ದಿ ಎಕ್ಸ್ಪ್ರೆಸ್.
ಎಸ್, ಅಲ್ಲ ಸರ್, ನೀವು ಓಡೋಗ್ತೀರಲ್ಲ, ಹೆಂಗ್ ಓಡೋಗ್ತೀರಾ ಒಂಚೂರು ತೋರಿಸ್ಬೋದಾ? ಕೈ ಇಟ್ಕೊಂಡು ಹಿಂಗ್ ಇಟ್ಕೊಂಡು ಹಿಂಗ್ ಓಡೋಗ್ತೀರಾ ಅಥವಾ ಯಾವ ತರ ಅಂತ? ನೀವು ತೋರಿಸಿಲ್ಲ ಅಂದ್ರೆ ಈಗ ಅವ್ರು ರೆಡಿ ಇದ್ದಾರೆ.
ಹಾ, ಅವರೇ ಮಾಡ್ಲಿ. ಯಾಕೆ?
ಅಲ್ಲ, ಹೀರೋಯಿನೇ ಎತ್ಕೋರ್ಸ್ಕೊಂಡು ಬಾ ಓಡಾಗಣ ಅಂತ. ಇಲ್ಲ, ನಾವೊಂದು ಪಿಕ್ಚರ್ಲಿ ಮಾಡ್ಸಿದೀವಿ. ಯಾವ ಯಾವ ಹೆಂಗೆ ಅಂದ್ರೆ ನಮ್ಮ ಅನಂತದ ಕ್ಯಾರೆಕ್ಟ್ರು ನನ್ನನ್ನು ನಾನು ಪ್ರಪೋಸ್ ಮಾಡ್ತಿರ್ತೀನಿ ಅವಳಿಗೆ, ನನ್ನ ರಿಜೆಕ್ಟ್ ಮಾಡ್ಬಿಟ್ಟಿರ್ತಾಳೆ. ಯಾಕೆ ಯಾಕೆ ಅಂದರೆ ಆಮೇಲೆ ಅನಂತ ಮೇಲೆ ಲವ್. ನಾನು ತಾಳಿ ಕಟ್ಸಿರೋದು ಅವಳಿಗೆ, ಅವಳು ಅದು ಅವ್ರು ಆರ್ಟಿಸ್ಟ್ ಹೈಟ್ ಅವ್ರೆ, ನಾನು ಹಿಂಗೆ ಎತ್ತಿ ಕಂಕ್ಳಲ್ಲಿ ಇಡ್ಸ್ಕೊಂಡು ಹಿಂಗೆ ತಾಳಿ ಕಟ್ಸಿರೋದು. ಹಂಗೆ ನಮ್ಮ ಹುಡುಗಿ ಬಿಟ್ಟಿಲ್ಲ, ಪುಣ್ಯಕ್ಕೆ ಇಲ್ಲಿ ಬಿಟ್ಟ ಪುಣ್ಯಾತ್ಮ. Thank you ನಮ್ಮ ಉಪಾಧ್ಯಕ್ಷದಲ್ಲಿ.
ನೋಡಿ, ಅದಕ್ಕೆ ಕೇಳಿದ್ದು ಯಾವ ತರ ಕರ್ಕೊಂಡು ಹೋಗ್ತೀರಾ, ಹೇಗೆ ಕರ್ಕೊಂಡು ಹೋಗ್ತೀರಾ ಅಂತ.
26ಕ್ಕೆ ಹೆಂಗೆ ಕರ್ಕೊಂಡು ಹೋಗ್ತೀವಿ ಅಂತ ಎಲ್ಲ ನೀಟಾಗಿ ತೋರಿಸಿದ್ದೀವಿ. ದಯಮಾಡಿ 26ಕ್ಕೆ ನೀವು ಬನ್ನಿ, ಎಲ್ಲರೂ ಬನ್ನಿ, ನಮ್ಮ ಚಿತ್ರನ ನೋಡಿ ಹರಿಸಿ.
ಸರ್, ಎಷ್ಟು ಥಿಯೇಟರ್ಗಳಲ್ಲಿ ರಿಲೀಸ್ ಆಗುತ್ತೆ, ಯಾವ ತರ ನಿಮ್ಮ ಪ್ಲಾನ್ ಇದೆ ಸರ್, ರಿಲೀಸ್ ಪ್ಲಾನ್ ಹೇಗಿದೆ ಅಂತ?
ಆಲ್ ಪುಟ್ ಟುಗೆದರ್ ಇವಾಗ ಒಂದು 200ರಿಂದ 250 ಸ್ಕ್ರೀನ್ಸ್ ಹಾಕ್ತಾ ಇದ್ದೀವಿ. ಪ್ರಿಪ್ರೇಷನ್ಸ್ ಎಲ್ಲ ಚೆನ್ನಾಗಿ ನಡೀತಾ ಇದೆ. ಒಳ್ಳೊಳ್ಳೆ ಸೆಂಟ್ರ್ಗಳಾಗ್ತಾ ಇದ್ವಿ. ಎಲ್ಲೆಲ್ಲಿ ಫ್ಯಾಮಿಲಿ ಬರೋಕ್ಕೆ ಸಾಧ್ಯ ಇದೆ ಅಂಥ ಸೆಂಟ್ರ್ಗಳನ್ನೇ ಹುಡುಕಿ ಹುಡುಕಿ ಹಾಕ್ತಾ ಇದ್ವಿ ನಾವು.
ಸರ್, ಈಗೊಂದು ಒಂದು ಸ್ಟೈಲ್ ಇದೆ, ಏನಪ್ಪಾ ಅಂತ ಹೇಳಿದ್ರೆ ನಮ್ಮ ಕನ್ನಡದಲ್ಲಿ ಸೂಪರ್ ಹಿಟ್ ಆದ್ಮೇಲೆ ಬೇರೆ ಬೇರೆ ಕಡೆಗಳಲ್ಲಿ ರಿಲೀಸ್ ಮಾಡೋದು ಪ್ಯಾನ್ ಇಂಡಿಯಾ ವಾಡಿಕೆ. ಸೊ ಉಪಾಧ್ಯಕ್ಷನು ಫಸ್ಟ್ ನಮ್ಮ ಕರ್ನಾಟಕದಲ್ಲಿ ರಿಲೀಸ್ ಆಗುತ್ತೆ ಇಂಡಸ್ಟ್ರಿ, ಅದಾದ್ಮೇಲೆ ಏನಾದ್ರು ಪ್ಲಾನ್ಸ್ ಇದೆಯಾ ಸರ್ ಬೇರೆ ಬೇರೆ ಭಾಷೆಗಳಿಗೆ?
ಇವಾಗ ಇಂಡಿಯಾ ಪೂರ್ತಿ ರಿಲೀಸ್ ಆಗ್ತದೆ, ಮಲ್ಟಿಪ್ಲೆಕ್ಸ್ ಮಾತ್ರ. ಕರ್ನಾಟಕದಲ್ಲಿ ಸಿಂಗಲ್ ಸ್ಕ್ರೀನು ಮತ್ತು ಮಲ್ಟಿಪ್ಲೆಕ್ಸ್ ಎರಡೂ ರಿಲೀಸ್ ಆಗುತ್ತೆ. ಬಟ್ ಬೇರೆ ಕಡೆ ಎಲ್ಲ ಬರೀ ಮಲ್ಟಿಪ್ಲೆಕ್ಸಲ್ಲಿ ಮಾತ್ರ ಅವತ್ತು ಸೈಮಲ್ಟೇನಿಯಸ್ ಆಗಿ ರಿಲೀಸ್ ಆಗ್ತದೆ 26th. World wide ಬಂದು ಒಂದು ವಾರ ನಂತರ ಆಗ್ತೀವಿ. ಏನಕ್ಕೆ ಅಂದರೆ ಪೈರಸಿ ಪ್ರಾಬ್ಲಮ್ ಆಗದೆ ಬೇರೆ ಕಡೆಯಿಂದ, ಓವರ್ಸೀಸಿಂದ. ಹಂಗಾಗಿ ಒಂದು ವಾರ ಆದಮೇಲೆ ವರ್ಲ್ಡ್ ವೈಡ್ ರಿಲೀಸ್ ಮಾಡ್ತೀವಿ. ಇಂಡಿಯಾ ಮಾತ್ರ 26th release ಆಗ್ತದೆ.
ಸರ್, ಕಲೆಕ್ಷನ್ ಬಗ್ಗೆ ಕೇಳಬಾರ್ದು, ಆದರೂ pre release business, post release business ನಿಮ್ಮ ಥಾಟಲ್ಲಿ ಯಾವ ಥರ ಇದೆ? ಉಪಾಧ್ಯಕ್ಷ ಆಲ್ರೆಡಿ ಹಾಟ್ ಟಾಪಿಕ್ಕು, ಸೊ ಹಾಗಾಗಿ ಕೇಳ್ತಿದ್ದೆ.
ಉಪಾಧ್ಯಕ್ಷ ಸಿನಿಮಾ ನಾನು ಈಗಾಗಲೇ ಹೇಳ್ದಂಗೆ ಭಾಳ ಟಾಕ್ ಇರೋದ್ರಿಂದ ನಮಗೇನು ಪಬ್ಲಿಸಿಟಿಗೇನು ಅಂತ ಕಷ್ಟ ಆಗ್ತಲ್ಲ. ಮಾಧ್ಯಮದವ್ರು ನೀವು ನಮಗೆ ಕೈ ಜೋಡಿಸಿ ಸಿನಿಮಾನ ಇನ್ನೂ ದೊಡ್ಡ ಮಟ್ಟಕ್ಕೆ ರೀಚ್ ಮಾಡಬೇಕು ಅಂತ ನೀವು ಪ್ರಯತ್ನ ಮಾಡ್ತಾಯಿದ್ದೀರಿ, ನಾನು ಪ್ರಯತ್ನ ಮತ್ತು ಸಿನಿಮಾದವ್ರು ಎಲ್ಲರೂ ಸೇರಿಸಿ ಪ್ರಯತ್ನ ಮಾಡ್ತಾಯಿದ್ದೀವಿ. ಪ್ರೀ ಬಿಸ್ನೆಸ್ ಅಂತ ಬಂದಾಗ ಯಾವುದೇ ಸಿನಿಮಾ ತೊಗೊಳ್ಳಿ, ಅದು ಎಂಥ ದೊಡ್ಡವ್ರ ಸಿನಿಮಾ ಆದರೂ 100ಕ್ಕೆ 100 ಫಸ್ಟೇ ರಿಲೀಸ್ಗೂ ಮುಂಚೆ ಪ್ರೀ ರಿಲೀಸ್ ಬರೋಲ್ಲ. ಅರ್ಧ ಭಾಗ ಬರುತ್ತೋ, ಕಾಲು ಭಾಗ ಬರುತ್ತೋ ಅಥವಾ ಮುಕ್ಕಾಲು ಬರ್ತದೋ. ಸೊ ನಾವು ಆಲ್ರೆಡಿ ದಡ ತಲುಪಿದ್ದೀವಿ. ಸೊ ನಮಗೇನು ರಿಸ್ಕ್ ಅನ್ನೋದೇನಿಲ್ಲ. ಯಾಕಂದರೆ chikanna ಆಲ್ರೆಡಿ ಆರ್ಟಿಸ್ಟ್ ಆಗಿ ಪ್ರೂವ್ ಮಾಡ್ಕೊಂಡು ಆಯಿತು. ಸೊ ನಾವು ಮಾಡಿರೋದು ಎಂಟರ್ಟೈನ್ಮೆಂಟ್ ಸಿನಿಮಾ, ಜನ ಖಂಡಿತವಾಗ್ಲೂ ನಮ್ಮ ಸಿನಿಮಾನ ಹಾರೈಸ್ತಾರೆ ಅನ್ನೋ ಒಂದು ನಂಬಿಕೆ ನನಗಿದೆ.
ಎಸ್, ಮಲೈಕಾ ಅವರೇ, ಚಿಕ್ಕಣ್ಣನ ಪಾತ್ರ ಉಪಾಧ್ಯಕ್ಷ, ನೀವೇನಾದ್ರೂ ಉಪಾಧ್ಯಕ್ಷೆ ಆಗ್ಬೇಕು ಅಂತ ಆಸೆ ಪಟ್ಟಿದ್ದೀರಾ ಅವ್ರ ಜಾಗಕ್ಕೆ?
ಇಲ್ಲ ಇಲ್ಲ, ನಾನು ಅಂಜಲಿ ಆಗೇ ಉಳ್ಕೋತೀನಿ. ಉಪಾಧ್ಯಕ್ಷ ಅಧ್ಯಕ್ಷರು ಎಲ್ಲ ಅವ್ರವ್ರ ಪಾತ್ರದಲ್ಲಿ ಅವರೇ ಸೀಮಿತವಾಗಿರ್ತಾರೆ, ನಾನು ಅಂಜಲಿ ಆಗಿರ್ತೀನಿ. ಎಲ್ಲರಿಗೂ ಕೊನೆದಾಗ ಅದೇ ಕೇಳ್ಕೊಳ್ಳೋದು, ಜನವರಿ 26ಕ್ಕೆ ಉಪಾಧ್ಯಕ್ಷ ರಿಲೀಸ್ ಆಗ್ತಿದೆ, ದಯವಿಟ್ಟು ಬಂದು ಸಿನಿಮಾ ನೋಡಿ ಸಪೋರ್ಟ್ ಮಾಡಿ.
ಎಸ್, ನಿಮ್ಮ ಎಲ್ಲ ಹೀರೋ ಹೀರೋಯಿನ್, ನೀವು ಬೇರೆ ಹೀರೋ ಆಗಿ ಬರ್ತೀರಾ, ಹೀರೋಯಿನ್ ಆಗಿ ಬರ್ತೀರಾ, ಪ್ರೊಡ್ಯೂಸರ್ ಎಲ್ಲ ನಿಮ್ಮ ಸ್ಟೈಲಲ್ಲಿ ಉಪಾಧ್ಯಕ್ಷ ಸಿನಿಮಾನ ಜನವರಿ 26ಕ್ಕೆ ನೋಡಿ ಅಂತ ನೀವು ನಿಮ್ಮ ಅಭಿಮಾನಿಗಳಿಗೆ ಹೇಳ್ಬೇಕು.
ಈ ಅಭಿಮಾನಿಗಳು ಇವ್ರಿಗೆ ಜಾಸ್ತಿ ಇರೋದು. ಇನ್ನು ಅದು ಬಿಟ್ಟರೆ ಇವರು, ಆಮೇಲೆ ಥರ್ಡ್ ಇವ್ರು.
ಎಲ್ಲ ಒಟ್ಟಿಗೆನಾ?
ಕಲಾವಿದರಿಗೆ.
ಓಕೆ, ಎಲ್ಲ ಕನ್ನಡ ಜನ ರೆಡಿ.
ಹಾಂ, ಓಕೆ. ಎಲ್ಲ ಕನ್ನಡ ಜನತೆ, ಜನವರಿ 26ನೇ ತಾರೀಕು
ಎಲ್ಲ ಕನ್ನಡ ಜನತೆ, ಜನವರಿ 26 ಗಣರಾಜ್ಯೋತ್ಸವ ದಿನ ಉಪಾಧ್ಯಕ್ಷ ರಿಲೀಸ್ ಆಗ್ತಿದೆ. ದಯವಿಟ್ಟು ಬನ್ನಿ, ನೋಡಿ, ಹರ್ಸಿ, ಆಶೀರ್ವಾದ.
ದಯವಿಟ್ಟು
ಎಸ್ ವೀಕ್ಷಕರೇ, ಇದೇ 26ನೇ ತಾರೀಕು ಉಪಾಧ್ಯಕ್ಷ ಸಿನಿಮಾ ಸಖತ್ ಗ್ರ್ಯಾಂಡ್ ಆಗಿ ರಿಲೀಸ್ ಆಗುತ್ತೆ. ಎಲ್ಲ ಥಿಯೇಟರ್ ಹಾಗೆ ಮಲ್ಟಿಪ್ಲೆಕ್ಸ್ಗಳಲ್ಲಿ ರಿಲೀಸ್ ಆಗುತ್ತೆ. ನೀವು ಸಹ ಪೈರಸಿ ಮಾಡದೆ ಥಿಯೇಟರ್ ಹಾಗೆ ಮಲ್ಟಿಪ್ಲೆಕ್ಸ್ಗೆ ಹೋಗಿ ಸಿನಿಮಾ ನೋಡಿ. ಹಾಗೆ ಒಂದಷ್ಟು ಕಾಮಿಡಿ ಇದೆ, ಅದರಲ್ಲೂ ಸಹ ಸ್ವಲ್ಪ ಎಮೋಷನಲ್ ಇದೆ. ನೀವು over all family entertainment cinema. So ನಿಮ್ಮ ಫ್ಯಾಮಿಲಿನ ಕರ್ಕೊಂಡೋಗಿ, ನೀವು ಒಬ್ಬರೇ ಹೋಗ್ಬೇಡಿ, ನಿಮ್ಮ ಫ್ಯಾಮಿಲಿ ಜೊತೆ ಹೋಗಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆ ಹೋಗಿ, ಫ್ರೆಂಡ್ಸ್ ಜೊತೆ ಫ್ಯಾಮಿಲಿ ಜೊತೆ ಸಿನಿಮಾ ನೋಡ್ಕೊಂಡು ಸಿನಿಮಾ ರಿವ್ಯೂನ ಅಕ್ಕಪಕ್ಕದ ಮನೆಯವ್ರಿಗೂ ಕೊಟ್ಟು ಅಕ್ಕಪಕ್ಕದ ಮನೆಯವ್ರನ್ನ ಕಳಿಸಿ ಅಂತ ಹೇಳ್ತಾ, ಹಾಗೇನೆ ಉಪಾಧ್ಯಕ್ಷ ಸಿನಿಮಾ ಒಂದ್ ಕಡೆ ಆದ್ರೆ ಇನ್ನೊಂದ್ ಕಡೆ ನಮ್ಮ BTV ಎಲ್ಲ ಎಂಟರ್ಟೈನ್ಮೆಂಟ್ ಆಗಿರ್ಬೋದು, ನ್ಯೂಸ್ ಆಗೋದು ಎಲ್ಲವನ್ನ ಡಿಜಿಟಲ್ ಅಲ್ಲಿ ನೋಡ್ಬೋದು. ಸೊ ಎಲ್ರಿಗೂ bye. Thank you, thank you, thank you.